ಹಾಗೆ ಪಲ್ಲು ನೋಡಿ ಎಷ್ಟು ಗ್ರ್ಯಾಂಡಾಗಿ ಬಂದಿದೆ ಅಲ್ಲ, ಮತ್ತು ತುಂಬ ಚೆನ್ನಾಗಿದೆ, ಸ್ಮೂತಾಗಿದೆ ಸ್ನೇಹಿತರೆ.
ಮಾಡಿ ಹೊಸದಾಗಿ ಯಾರೆಲ್ಲ ನೋಡಿ, ಇಲ್ಲಿ ಮೆಣಸು ಕೂಡ ನಾನು ಅದರೊಟ್ಟಿಗೆ ಕರೆದಿದ್ದೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮೆಣಸು ಕರಿಯುವಾಗ ಮಿಡ್ಲಲ್ಲಿ ಸ್ವಲ್ಪ ಸೀಳಿ ಕರೀರಿ, ಇಲ್ಲ ಪಟ್ ಪಟ್ ಅಂತೇಳಿ ಮುಖಕ್ಕೆ ಸಿಡಿಯುತ್ತೆ. ಹಾಗೆ ಸ್ವಲ್ಪ ಇದು ಕೂಡ ಕರೆದಿದೆ, ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ.
Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನೋಡಿ, ಪದಾರ್ಥ ಮಾಡ್ತಾಯಿದ್ದೀನಿ. ಬೀನ್ಸು ಹುರಿದು ಮಾಡ್ತಾಯಿದ್ದೀನಿ. ಚಪಾತಿಗೆ ಅದು ಒಳ್ಳೆಯದಾಗುತ್ತೆ. ಸ್ವಲ್ಪ ಈರುಳ್ಳಿ ಮತ್ತು ಚಿಲ್ಲಿ ಪೌಡರು, ಟೊಮೆಟೊ ಎಲ್ಲ ಹಾಕಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ಹುರಿಬೇಕು. ನಾನು ಅಷ್ಟರಲ್ಲಿ ಟೊಮೆಟೊ ಈರುಳ್ಳಿ ಎಲ್ಲ ಇಟ್ಕೊಂಡಿದ್ದೆ. ಇಲ್ಲಿ ಕರಿಬೇವು ಸೊಪ್ಪಿದೆ. ಹಾಗೆ ಇಲ್ಲಿ ಚಪಾತಿ ಹಿಟ್ಟು ನಾದಿಟ್ಟಿದ್ದೇನೆ. ಶ್ರೇಯ ಈಗ ಕಾಲೇಜಿಗೆ ಸದ್ಯ ಹೋಗ್ತಾಳೆಲ್ಲ ನೋಡಿ, ಕತ್ಲೆ ಇದೆ. ಐದು ಮುಕ್ಕಾಲೇನಾಗಿದೆ ಟೈಮ್ ಈಗ. ನಾನು ಎದ್ದವಳಿಗೆ ನೀರು ಕಾಯಿಸ್ಕೊಟ್ಟು ಹಿಟ್ಟು ನಾದಿಟ್ಟು ಕಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ ನೋಡಿ. ಈಗ ಪದಾರ್ಥ ಮಾಡ್ತೇನೆ. ಸ್ನಾನಕ್ಕೆ ಹೋಗ್ಯಾಳೆ ಈಗ ಶ್ರೇಯ ಆಲ್ರೆಡಿ. ಆಯಿತು, ಏಳು ಏಳು ಗಂಟೆಗಂಗೆ ಹೊರಡ್ತಾಳೆ ಸ್ನೇಹಿತರೆ ಅವಳು ಕೂಡ. ನೋಡಿ, ಪದಾರ್ಥ ಕುದೀತಾ ಇದೆ ಸ್ನೇಹಿತರೆ. ಈಗ ಪದಾರ್ಥ ರೆಡಿಯಾಗಿದೆ. ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಈಗ ಇದಷ್ಟು ಸ್ವಲ್ಪ ಕುದಿಬೇಕು. ಕುದ ನಂತರ ಇಲ್ಲೊಂದಿಷ್ಟು ಕೊತ್ತಂಬರಿ ಇಟ್ಟಿದ್ದೀನಿ, ಕಟ್ ಮಾಡಿ ಹಾಕ್ತೀನಿ. ಈಗ ಚಪಾತಿ ಮಾಡ್ತೀನಿ. ಆಲ್ರೆಡಿ ಬೆಳಕಾಯ್ತು ನೋಡಿ. ಚಪಾತಿ ಮಾಡ್ತೀನಿ ನೋಡಿ, ಇಲ್ಲೆಲ್ಲ ಕ್ಲೀನಾಗಿದೆ. ಈಗ ಇದು ಕುದೀಲಿ ನೋಡಿ ಸ್ನೇಹಿತರೆ. ಶ್ರೇಯನಿಗೆ ಡಬ್ಬಿಗೆ ತಿಂದು ಹೋಗ್ಲಿಕ್ಕೆ ಅಷ್ಟೇ ಚಪಾತಿ ಮಾಡಿದ್ನಿ. ಇಲ್ಲಿ ಡಬ್ಬಿ ಕಟ್ಕೋತಾ ಇದ್ದಾಳೆ. ಇಲ್ಲಿ ಪದಾರ್ಥ ಅಂತೂ ರೆಡಿ ಆಯಿತು. ಇಲ್ಲಿ ಚಹಾ ಕುದೀತಾ ಇದೆ. ಚಪಾತಿ ಹಿಟ್ಟು ಆಮೇಲೆ ಮಾಡಿದ್ರೆ ಆಯ್ತು ಅಂಥೇಳಿ ಎತ್ತಿಟ್ಟಿದ್ದೀನಿ. ಅಂದರೆ ತಿನ್ನುವಾಗ ಬಿಸಿ ಬಿಸಿ ಮಾಡಿದರೆ ಆಯಿತು ಸ್ನೇಹಿತರೆ. ತಿರುಗಿಸಿ ಹಾಕೋ ಚೆನ್ನಾಗಿ. ಈಗ ತಿಂಡಿ ತಿಂತಾಳೆ ಸ್ನೇಹಿತರೆ. ತಿಂಡಿ ತಿಂದು ಪ್ಯಾಂಟ್ ಒಂದು ಹಾಕೊಂಡು ಕೂತಾಳೆ. ಈಗ ಚಹಾ ಕುದೀತಾ ಇದೆ, ಕುದೀಲಿ. ಕುದಿರುವಂಥ ಕೆಲಸ ಮಾಡಿ ಬೆಳಕಾಯ್ತು. ಚಪಾತಿ ಇನ್ನೊಂದು ಹಾಕೋದು ಶ್ರೇಯಮ್ಮ. ಯಜಮಾನ್ರು ಮಲಗಿದ್ದಾರೆ ಸ್ನೇಹಿತರೆ. ಪಕ್ಷಿ ನೋಡಿ, ಬೆಳಕು ಆರು ಗಂಟೆ ಆರು ಕಾಲಾಗಿದೆ ಈಗ. ಟೈಮ್ ಆಯಿತು. ಹೇಗೆ ಟೈಮ್ ಹೋಗುತ್ತದೋ ಗೊತ್ತೇ ಆಗಲ್ಲ.
ನೋಡಿ ಎಷ್ಟು ಬೆಳಕಾಗಿದೆ ಈಗ. ಈಗ ಸ್ನಾನಕ್ಕೆ ನೀರು ಇಡ್ತೇನೆ. ನೀರು ಕಾಯಿಸಿದ್ದೆ ಅವಳಿಗೆ, ಬೆಂಕಿ ಆರಿದೆ ಏನು ಮಾಡಿದೆ ಗೊತ್ತಿಲ್ಲ, ಬೆಂಕಿ ಶಾಂತ ಆಗಿದೆ. ಅದಕ್ಕಾಗಿ ಒಂದು ಸ್ವಲ್ಪ ಇದನ್ನು ಮಾಡಿ ಮತ್ತೆ ಹತ್ತತ್ತೆ ಇದು ಇಟ್ಟು ಹೋಗ್ತೇನೆ ಸ್ನೇಹಿತರೆ. ಧನುಷನಿಗೆ ನನಗೆ ಯಜಮಾನ್ರಂತೂ ಫುಲ್ ತಣ್ಣೀರು ಮಾಡ್ತಾರೆ ಅವರು, ಅವರಿಗೇನು ಅವಶ್ಯಕತೆ ಇಲ್ಲ ಬಿಸಿನೀರ್ದು. ಅದಕ್ಕಾಗಿ ಮತ್ತೆ ಇದು ಬೆಂಕಿ ಮೇಲೆ ಹತ್ತತ್ತೆ ನಮಗೆ ಅಲ್ವಾ. ಮಳೆ ಅಂತೂ ನೈಟ್ ಫುಲ್ಲಾಗಿದೆ, ಅದು ಹತ್ತತ್ತೆ ಸ್ನೇಹಿತರೆ. ಹೋಗೋಣ ಈಗ. ಇದು ಎಲ್ಲ ಈಗ ತೆಂಗಿನ ಕಟ್ಟಿಗೆ ಹಾಕಲಿಕ್ಕೆ ಅಂತೇಳಿ ಇಟ್ಟದ್ದು ಸ್ನೇಹಿತರೆ. ಸೈಡಿಗೆ ಕಟ್ಟೆ ಕಟ್ಟುವಾಗ ಹಾಕ್ಬೇಕು ಅದನ್ನು. ನೋಡಿ ಕ್ಲೀನ್ ಆಯಿತು ಇಷ್ಟು ಇಷ್ಟು ಕ್ಲೀನ್ ಮಾಡಿ ಈಗ ಇದನ್ನು ಮಾಡಬೇಕು. ಇಲ್ಲಿ ಅಂತೂ ಹುಲ್ಲು ತೆಗೆಯೋದು ತುಂಬಾ ಕಷ್ಟ ಇದು ನಮಗೆ, ತುಂಬ ಕಷ್ಟಕರ ಕೆಲಸ ಅಂತಲೇ ಹೇಳ್ಬೋದು ಈ ಹುಲ್ಲು ತೆಗೆಯೋದು. ಈ ಕಡೆದೆಲ್ಲ ಏನು ಅಷ್ಟಿದು ಅನಿಸಲ್ಲ, ಇದು ತುಂಬಾ ಕಷ್ಟ ನಮಗೆ. ಯಾಕಂದರೆ ಗುಲಾಬಿನ ಗಿಡಗಳು ಅವು ಕೂತ್ಕೊಂಡು ತೆಗಿಲಿಕ್ಕಂತೂ ಬರೋದೇ ಇಲ್ಲ, ತುಂಬ ಕಷ್ಟ. ಸ್ವಲ್ಪ ಸ್ವಲ್ಪ ತಕ್ಕೊಳ್ಳೋದು, ಮತ್ತು ಎಂತ ಮಾಡಲಿಕ್ಕಾಗುತ್ತಲ್ವ. ಹಾಗಾಗಿ ಈಗ ಶ್ರೇಯಮ್ಮನಿಗೆ ಚಹಾ ಹಾಕಿಕೊಡ್ತೇನೆ ನೋಡಿ. ಆವಾಗಲೇ ಚಪಾತಿ ಹಿಟ್ಟು ಇಟ್ಟಿದ್ದೆ ಶ್ರೇಯನಿಗೆ ಡಬ್ಬಿ ಮಾಡಿ ಕಟ್ಟಿ, ಈಗ ಅದನ್ನು ಚಪಾತಿ ಮಾಡ್ತಾಯಿದ್ದೀನಿ ನೋಡಿ. ಧನುಷ್ ಕೂಡ ಈಗ ಎದ್ದಿದ್ದಾನೆ, ಇಲ್ಲೇ ಚಹಾ ಕುದೀತಾ ಇದೆ ಅವನಿಗೆ. ಹಾಗಾಗಿ ಯಜಮಾನರು ಹೋದರು ಸ್ನೇಹಿತರೆ, ಬರ್ತಾರೆ ಈಗ ತಿಂಡಿ ತಿನ್ನಲಿಕ್ಕೆ. ನೋಡಿ ಚಪಾತಿ ಎಷ್ಟು ಚೆನ್ನಾಗಿ ಪುರಿ ಉಬ್ಬಿದಂಗೆ ಉಬ್ತೈತೆ ನೋಡಿ. ಈ ಥರ ಉಬ್ಬಬೇಕು. ಗ್ಯಾಸ್ ಮೇಲೆ ಬೇಯಿಸ್ತಾರೆ, ಅದು ಇಷ್ಟ ಆಗಲ್ಲ ನನಗೆ ಗ್ಯಾಸ್ ಮೇಲೆ ಆ ಥರ ಬೇಯಿಸಿರೋದು. ಇದೇ ಥರ ಬೇಯಿಸ್ಬೇಕು, ಹಂಚಿನ ಮೇಲೆ ಬೇಯಿಸಿದ್ರೇ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಇದು ಇಟ್ಟು ಬೇಯಿಸ್ತಾರೆ ನೋಡಿ, ಆ ಥರ ಫುಲ್ಕ ಥರ ಸರಿ ಆಗಲ್ಲ ಅದು. ನಮ್ಮ ಯಜಮಾನ್ರಿಗೆ ಇಂಥ ಚಪಾತಿನೇ ಬೇಕು, ಮಕ್ಕಳಿಗೆ ಯಾವ ಇಷ್ಟ ಆಗಲ್ಲ. ಮಕ್ಕಳಿಗೆ ಈ ಥರ ದೊಡ್ಡ ಚಪಾತಿ ಬೇಕು. ಎಲ್ಲರೂ ಒಂದೊಂದು ಥರ ಅದಾರ ನಮ್ಮ ಮನೆಯಲ್ಲಿ. ಆಫ್ ಮಾಡಕ್ಕೆ ಚಾ ನೋಡಿ. ಅದಕ್ಕಾಗಿ ಮಕ್ಕಳಿಗೆ ದೊಡ್ಡ ದೊಡ್ಡ ಚಪಾತಿ ಬೇಕು, ಯಜಮಾನ್ರಿಗೆ ಈ ಥರ ಫುಲ್ಕ ಥರ ಚಿಕ್ಕ ಚಿಕ್ಕ ಚಪಾತಿ ಬೇಕು ನೋಡಿ. ಅವರಿಗೆ ದೊಡ್ಡದು ಬೇಡ, ಅವ್ರಿಗೆ ಇಷ್ಟ ಆಗಲ್ಲ. ಎಲ್ಲರಿಗೂ ಒಂದೊಂದು ಥರ ಚಪಾತಿ. ಮನೆಯಿಂದ ಹೊರಗಡೆ ಕೆಲ್ಸಕ್ಕೆ ಹೋಗಂದ್ರೆ ಏನು ಹೋಗ್ಲಿಕ್ಕಾಗತ್ತೆ ಸ್ನೇಹಿತರೆ, ಎಲ್ಲರಿಗೂ ಒಂದೊಂದು ಥರ ಮಾಡ್ಬೇಕಂದ್ರೆ ತುಂಬಾ ಕಷ್ಟ. ಈಗ ಬೆಳಗ್ಗೆ ನೋಡಿ ಶ ಐದು ಗಂಟೆಗೆ ಎದ್ದು ಶ್ರೇಯನಿಗೆ ರೆಡಿ ಮಾಡಿ ಡಬ್ಬಿ ಮಾಡಿ ಕೊಟ್ಟೆ. ಇನ್ನು ಚಪಾತಿ ಆದ ನಂತರ ಎಲ್ಲ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿ ಕಸ ಗುಡಿಸಿ ಮನೆ ಒರೆಸಿ ಪಾತ್ರೆ ಬಟ್ಟೆ ತೊಳಿಬೇಕಾದ್ರೆ ಟೈಮ್ ಎಷ್ಟಾಗೈತೆ, ಆಲ್ರೆಡಿ ಎಂಟು ಗಂಟೆ ಆಗಿ ಹೋಗಿದೆ. ಈಗ ಕೆಲಸ ಅಂದರೆ ಆಗೋದೇ ಇಲ್ಲ, ಎಷ್ಟೇ ಮಾಡಿದರು ಮನೆ ಕೆಲಸ ಇಡೀ ದಿನ. ಸ್ವಲ್ಪ ಹುಷಾರು ಕೂಡ ಇಲ್ಲ, ಆಸ್ಪತ್ರೆಗೆ ಹೋಗಿ ಬರ್ಬೇಕಂತ ಅಂದ್ಕೊಂಡಿದ್ದೀನಿ, ಹೋಗೋದಾಗ್ತದಿಲ್ಲ ಗೊತ್ತಿಲ್ಲ. ಜಿಲ್ಲಾ ಆಸ್ಪತ್ರೆಗೆ. ಬೆನ್ನು ನೋವು ಸಿಕ್ಕಾಪಟ್ಟೆ ಆಗ್ತಾಯಿದೆ, ನಿಲ್ಲಿಕ್ಕೂ ಬರ್ತಾಯಿಲ್ಲ ನೋಡಿ, ಅಷ್ಟು ಬೆನ್ನು ಇದು ಆಗಿಬಿಟ್ಟಿದೆ. ಅದಕ್ಕಾಗಿ ಹೋಗಿ ಬರ್ತೇನೆ, ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಏನಾಗುತ್ತೋ ಅದಕ್ಕೂ ಕೂಡ. ಯಾಕಂದರೆ ಯಜಮಾನ್ರು ಹೋಗಂದರೆ ಹೋಗಬೇಕು, ಬೇಡ ಅಂದರೆ ಬಿಡಬೇಕು ಅಲ್ಲಿ ಕೂಡ. ನೋಡ್ತೇನೆ ಸ್ನೇಹಿತರೆ, ಇದಷ್ಟು ಚಪಾತಿ ಮಾಡ್ತೇನೆ. ಧನುಷನಿಗೆ ಈಗ ಚಹಾ ಹಾಕಿ ಕೊಡ್ತೇನೆ, ಚಹಾ ರೆಡಿ ಆಗಿದೆ. ಇನ್ನೊಂದು ನಾಲ್ಕು ಚಪಾತಿ ಇದಾವೆ ಯಜಮಾನ್ರಿಗೆ ಚಿಕ್ಕ ಚಿಕ್ಕದು, ಅವಷ್ಟು ಮಾಡ್ತೇನೆ, ಅವೊಂದೆರಡು ಮಾಡ್ತೇನೆ. ಪದಾರ್ಥ ಅಂತೂ ಅಲಸಂಡೆ ಪದಾರ್ಥ ಮಾಡಿ ಆಗಿದೆ ಬೆಳಗ್ಗೆನೆ. ಇನ್ನು ಎಷ್ಟು ಮಾಡಿ ಇದಷ್ಟು ಕೆಲಸ ಮಾಡಿ ಮತ್ತೆ ನಿಮಗೆ ಸಿಗ್ತೇನೆ.
ನೋಡಿ ಹಾಗಲಕಾಯಿ ಸ್ನೇಹಿತರೆ, ಹಾಗಲಕಾಯಿದು ಚಿಪ್ಸ್ ಮಾಡ್ಬೇಕಂತ ಹೇಳಿ ಕಟ್ ಮಾಡ್ತಾಯಿದ್ದೀನಿ. ಒಂದಿಷ್ಟು ಹಾಗಲಕಾಯಿ ಹಣ್ಣಾಗಿದ್ದಾವೆ, ಇವು ಹಣ್ಣಾದದ್ದೇನೋ ತೊಗೊಳ್ಳಲ್ಲ ನಾನು. ಇವತ್ರನ್ನ ಈಗ ಕಟ್ ಮಾಡಿ ಉದ್ದ ಉದ್ದಾಗಿ ಈ ಥರ ಕಟ್ ಮಾಡಿ ಎತ್ತಿಟ್ಕೋತೀನಿ. ಫ್ರೈ ಮಾಡಲಿಕ್ಕೆ ಕಟ್ ಮಾಡ್ತೀನಲ್ಲ ಆ ಥರ ಸುಮ್ಮನೆ ವೇಸ್ಟ್ ಆಕ್ಕವು. ಚಿಪ್ಸ್ ಮಾಡ್ತೀನಿ, ರೆಸಿಪಿನೂ ಆಗುತ್ತೆ, ತಿನ್ಲಿಕ್ಕೆ ಮಕ್ಕಳಿಗೆ ಖುಷಿ ಆಗುತ್ತೆ. ಚಿಪ್ಸ್ ಮಾಡಿ ಎತ್ತಿ ಇಟ್ಕೋತೀನಿ.
ನಮ್ಮ ಮನೆ ಹತ್ರ ಹಾಗಲಕಾಯಿ ಆಗಿದ್ದು ಆವಾಗಲೇ ನಾನು ಕಟ್ ಮಾಡಿದ್ನೆಲ್ಲ ಸ್ನೇಹಿತರೆ. ಈಗ ಇದರದ್ದು ಒಂದು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಗರಿ ಗರಿಯಾಗಿರೋಂಥ ಚಿಪ್ಸ್ ರೆಡಿ ಆಗ್ತಾಯಿದೆ ಹಾಗಲಕಾಯಿದು. ಎಷ್ಟು ಗರಿ ಗರಿ ಆಗ್ತಾಯಿದೆ ಅಂದರೆ ನೋಡಿ, ಈ ಥರ ಖುಷಿ ಆಗುತ್ತೆ. ಈಗ ರೆಡಿ ಆದಮೇಲೆ ನಿಮಗೆ ತೋರಿಸ್ತೇನೆ ಸ್ನೇಹಿತರೆ. ಈಗ ನೋಡಿ ಎಷ್ಟು ಗರಿ ಸೌಂಡ್ ಕೇಳ್ತಾ ಇರ್ಬೋದು ನಿಮಗೂ ಕೂಡ. ನಾನು ಫಸ್ಟ್ ಟೈಮ್ ಈ ಥರ ಚಿಪ್ಸ್ ಮಾಡೋದು. ಯಾವಾಗಲೂ ಎಣ್ಣೆ ಎಣ್ಣೆಯಲ್ಲಿ ಬರೀ ಫ್ರೈ ಮಾಡಿ ಬಿಡ್ತಿದ್ದೆ ನಾನು, ಒಂದು ಸ್ವಲ್ಪ ಎಣ್ಣೆ ಹಾಕಿ ಸೈಡ್ ಡಿಶಾಗಿ. ಇವತ್ತೇ ಫಸ್ಟ್ ಟೈಮ್ ಹಾಗಲಕಾಯಿ ಮಾಡ್ತಾಯಿದ್ದೀನಿ. ನೋಡೋಣ ಸ್ನೇಹಿತರೆ ಹೇಗೆ ಬರುತ್ತೆ ಅಂಥೇಳಿ. ಇಲ್ಲಿ ಮೆಣಸಿನ್ಕಾಯಿ ಸಹ ತೊಳೆದಿಟ್ಟಿನಿ. ಇದರೊಟ್ಟಿಗೆ ಒಂದು ನಾಲ್ಕು ಮೆಣಸಿನ್ಕಾಯಿ ನಮ್ಮ ಮನೆಯವರು ಸೀಳ್ಬೇಕು, ಸೀಳಿ ಕರೆದು ಈಡಂತ ಹೇಳಿದ್ದಾರೆ ಇದರೊಟ್ಟಿಗೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು ಕೂಡ. ಒಂದು ಐದು ಮೆಣಸಿನ್ಕಾಯಿ ಅವ್ರು ತಿಂತಾರೆ, ನಾನು ತಿನ್ನಲ್ಲ, ಶ್ರೇಯ ಅದು ಯಾರೂ ತಿನ್ನಲ್ಲ, ಅವ್ರು ತಿಂತಾರೆ ಮಾತ್ರ. ಹಾಗಾಗಿ ಈಗ ಇದನ್ನು ಫ್ರೈ ಮಾಡ್ತೀನಿ ಎಲ್ಲ, ಮತ್ತೆ ಎಲ್ಲ ಈಗಪ್ಪ ರೆಡಿ ಆಗ್ಯಾವ ಸ್ನೇಹಿತರೆ, ತೆಗೆದು ಬಿಡ್ತೇನೆ ಈಗ. ಯಾವ ಥರ ಬಂದಿದೆ ಸೌಂಡ್ ಕೇಳ್ತಾ ಇದೆ, ಇಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಮೆಣಸಿನ್ಕಾಯಿ ಕೂಡ ಯಜಮಾನ್ರು ಕೇಳಿದ್ರು ಅಂತ ಹೇಳಿದ್ನೆಲ್ಲ ಸ್ನೇಹಿತರೆ, ಮೆಣಸಿನ್ಕಾಯಿ ಕೂಡ ಒಂದು ಐದು ಕರೆದೆ. ಈಗ ಈ ಥರ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಫಸ್ಟ್ ಟೈಮ್ ನಾನು ಮಾಡಿದ್ದು ನೋಡಿ. ಡಬ್ಬಿ ರೆಡಿ ಇದೆ ನಮ್ಮ ಅಮ್ಮರಿಗೆ ಹಾಕೊಂಡು ಹೋಗ್ಲಿಕ್ಕೆ. ನಾನೀಗ ನಮ್ಮ ಅಮ್ಮರ ಮನೆಗೆ ಹೋಗಿ ಬರ್ತೇನೆ ಒಂದು ಸ್ವಲ್ಪ. ಇವು ಮೆತ್ತಗಿರ್ತಾವೆ ಮೆಣಸಿನ್ಕಾಯಿ, ಇವನು ಕೂಡ ಮೆತ್ತಗೆ ಮಾಡಿರ್ತಾವೆ, ಅದಕ್ಕಾಗಿ ಇಲ್ಲಿ ಹಾಕ್ಕೊಂಡು ಹೋಗಿ ಬರ್ತೇನೆ.
ಯಜಮಾನ್ರಿಗೆ ಸ್ವಲ್ಪ ಹುಷಾರಿಲ್ಲಂತೆ, ಮೈಯ ಕೈಯ ನೋವು ಅಂತ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಶುಂಠಿ ಚಹಾನ ಮಾಡಿದೆ. ಈಗ ಜಸ್ಟ್ ಅವರಿಗೆ ಶುಂಠಿ ಚಹಾ ಮಾಡಂತಂದರು. ಶುಂಠಿ ಸ್ವಲ್ಪ ಏಲಕ್ಕಿ ಪೌಡರು ಹಾಕಿ ಚಹಾ ಮಾಡಿಕೊಡ್ತಾಯಿದ್ದೀನಿ ನೋಡಿ ಅವ್ರಿಗೆ. ಈ ಶುಂಠಿ ಹಾಕಿ ಮಾಡಿರುವಂಥ ಚಹಾನೇ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಮತ್ತು ಇದು ಗಂಟಲು ನೋವಿಗೆ ಅದು ತುಂಬಾ ಒಳ್ಳೆಯದು. ಯಜಮಾನ್ರನ್ನು ಅಷ್ಟು ಕುಡಿತಾರೋ ಇಲ್ಲೋ ಅದು ಗೊತ್ತಿಲ್ಲ, ಅವರು ಕುಡಿಯೋದು ಇಲ್ಲ ಜಾಸ್ತಿ ಚಹಾ. ಆದರೆ ಸಂಜೆನ ಬೇಕು ಚಹಾ ಅವರಿಗೆ, ಆದರೆ ಒಂದೊಂದೇ ಊಟ. ಇಡೀ ದಿನ ಕುಡಿದ್ರೆ ಇದು ಒಂದು ಕಪ್ ಆಗುತ್ತೆ ರೀ, ಅಷ್ಟು ಕುಡಿತಾರೆ ಅವರು ಚಹಾ. ಇದ್ರಾಗ ಧನುಷಾಗ ಸ್ವಲ್ಪ ಹಾಕಿ ಕೊಡ್ತೀನಿ. ಶುಂಠಿ ಚಹಾ ಇದೆ, ಅವನು ಸ್ವಲ್ಪ ಕುಡೀಲಿ ಸ್ನೇಹಿತರೆ. ಮತ್ತು ಇದು ಏನಪ್ಪ ಅಂದರೆ ಅಷ್ಟು ಪಾತ್ರೆ ಇದಾವೆ, ಪಾತ್ರೆ ಎಲ್ಲ ತೊಳಿಬೇಕು, ಯಾವಾಗ ಆಗುತ್ತೋ. ನೋಡಿ ಬಿಸಿಲು ಯಾವ ಥರ ಬಿದ್ದು ಬಿದ್ದಿದೆ ನೋಡಿ. ಅಪ್ಪನಿಗೆ ಚಹಾ ಕೊಟ್ಟರೆ, ಇದು ಸಾರಿ, ನಮ್ಮ ಯಜಮಾನ್ರಿಗೆ ಚಹಾ ಕೊಟ್ಟರೆ ಮಗ ಮಗನಿಗೆ ಯಾಕೆ ಕೊಟ್ಟಿಲ್ಲ ಅಂತ ತಂದೆ ಅವ್ರಿಗೆ ಎಷ್ಟಿದು ನೋಡಿ. ಇಲ್ಲಿ ಇವ್ರು ಕುಡಿತಾ ಇದ್ದಾರೆ, ತಗೋರಿ. ಬುಕ್ಕ ಹಿಡಿದ್ರೆ ಒಳ್ಳೇದಾಯ್ತು ನೋಡಿ. ಇಲ್ಲಾಂದರೆ ಹೊರಗೆ ಹೋಗೋದು, ಇಲ್ಲಾಂದರೆ ಫೋನ್ ಹಿಡ್ಕೊಂಡು ಕೂತ್ಕೊಳ್ಳೋದು ಸ್ನೇಹಿತರೆ. ಇವತ್ತು ಹೋಮ್ವರ್ಕ್ ಮಾಡ್ತಾಯಿತ್ತು. ಯಾವ್ದು ಹಿಂದಿಯಾ?
ಹ್ಞೂ.
ಸದ್ಯ ಇನ್ನು ಇಷ್ಟರಲ್ಲೇ ಶಾಲೆ ಸ್ಟಾರ್ಟ್ ಆಗುತ್ತೆ, ಇನ್ನೊಂದು ಐದು ಆರು ದಿನದಾಗ, ಇನ್ನೊಂದು ವಾರ ಒಳಗೆ.
ಹ್ಞೂ. ಹ್ಞೂ.
ಹ್ಞೂ, ಎಂಟನೇ ತಾರೀಕಿಗೆ ಹೌದಲ್ಲ?
ಎಂಟನೇ ತಾರೀಕಿಗೆ. ಹ್ಞೂ.
ಮಾಡಿ ಮಾಡಿ ಹೋಮ್ವರ್ಕ್ ಮಾಡಿ ಅವ್ನ ಬಟ್ಟೆ ಎಲ್ಲ ಹೇಗಿಟ್ಟತೆ ನೋಡಿ ಇಲ್ಲಿ. ಇವರು ಚಹಾ ಕುಡಿತಾ ಇದ್ದಾರೆ. ಆರೈತೇನ್ರಿ? ನೋಡಿ ಗ್ಯಾಸ್ ಮ್ಯಾಗಿಂದ ಇಳಿ ಚಹಾ ಕೊಟ್ಟಿನಿ, ಆರೈತೆ ಅದು ಸ್ನೇಹಿತರೆ. ಹೇಗೆ ಹೇಳ್ತಾ ಇದ್ದಾರೆ. ನಾನು ಇದಷ್ಟು ಚಹಾ ಕುಡಿತೀನಿ. ಸೀರೆ ಕಾಯಿನ್ ಸ್ಟಾರ್, ಇವು ಸೀರೆ ಹೆಸರು ಬಂದು ಕಾಯಿನ್ ಸ್ಟಾರ್ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮತ್ತು ಸ್ಮೂತಾಗೇ ಇದ್ದಾವೆ, ಮಸ್ತಾಗಿದ್ದಾವೆ. ಬಾರ್ಡ್ರ್ ಇದು ಬಂದು ಪಲ್ಲು ಬಂದು ಇದೇ ಥರ ಬರುತ್ತೆ ನಿಮಗೆ. ಪಲ್ಲು ನೋಡಿ ಇಲ್ಲಿದೆ. ಒಂದು ಫೋಟೋ ತೋರಿಸ್ತಾ ಇದ್ದೀನಿ. ಈ ಪಿಂಕ್ ಕಲರ್ ಸಾಡಿ ಫೋಟೋ ಇದು ಬಂದು ಎಲ್ಲ ಸಾಡಿದು ಫೋಟೋ ಇದೆ ನನ್ನ ಹತ್ರ, ಹಾಗಾಗಿ ಎಲ್ಲ ಸಾಡಿ ಫೋಟೋಗಳು ಕೂಡ ಇದೆ. ಯಾರು ಸೀರೆ ತೆಗೆದ್ರಲ್ಲ ಅದು ಫೋಟೋ ಕೂಡ ಬರುತ್ತೆ. ಬ್ಲೌಸ್ ಬಂದು ಪ್ಲೇನ್ ಬಂದಿದೆ. ಬ್ಲೌಸ್ ನಿಮಗೆ ಕಾಣ್ತಿರ್ಬೋದು, ಪ್ಲೇನ್ ಇದೆ, ಬಾರ್ಡ್ರ್ ಬಂದಿದೆ. ಹಾಗೆ ಪಲ್ಲು ನೋಡಿ ಎಷ್ಟು ಗ್ರ್ಯಾಂಡಾಗಿ ಬಂದಿದೆ ಅಲ್ಲ, ಮತ್ತು ತುಂಬ ಚೆನ್ನಾಗಿದೆ, ಸ್ಮೂತಾಗಿದೆ ಸ್ನೇಹಿತರೆ. ನಿಮಗೆ ಯಾರಿಗೆಲ್ಲ ಬೇಕು ಅಂಥೇಳಿ ನನ್ನ ನಂಬರಿಗೆ ಕಮೆಂಟ್ ಮೆಸೇಜ್ ಮಾಡಿ, ವಾಟ್ಸಪ್ ಮೆಸೇಜು.
ತುಂಬ ಅಂದರೆ ತುಂಬ ಚೆನ್ನಾಗಿದಾವೆ ಮಾತ್ರ. ಎಲ್ಲ ಸೀರೆದ್ದು ನನ್ನ ಹತ್ರ ಬಾರ್ಡ್ರ್ಗಳು ಅದಾವು. ಈ ಫೋಟೋಸ್ ಅದಾವೆ, ಬಾರ್ಡ್ರೆಲ್ಲ ಫೋಟೋಸ್ ನೋಡಿ. ಈ ಸೀರೆದು ಬ್ಲೂ ಸೀರೆದು ಇದೆ, ಹಾಗೆ ಮತ್ತು ಗ್ರೀನ್ ಸೀರೆದು ಕೂಡ ಇದೆ ನೋಡಿ. ಇಲ್ಲಿ ಗ್ರೀನ್ ಸೀರೆ ಇದೆ. ಸ್ನೇಹಿತರೆ, ನವರಾತ್ರಿ ಸ್ಟಾರ್ಟ್ ಆಯಿತು. ನವರಾತ್ರಿಗೆ ಯಾವ್ಯಾವ ಕಲರ್ ಬೇಕಂತೇಳಿ ನನ್ನ ಹತ್ರ ಆಲ್ಮೋಸ್ಟ್ ಎಲ್ಲ ಕಲರ್ಗಳ ಇದೆ. ರಾಣಿ ಕಲರ್ ನೋಡಿ, ಈ ಥರ ಪಲ್ಲು ಬಂದಿದೆ, ಗ್ರ್ಯಾಂಡಾಗಿ ಇದೆ ಪಲ್ಲು ನೋಡಿ. ಬ್ಲ್ಯಾಕ್, ಬ್ಲೂ, ಯೆಲ್ಲೋ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಪಿಂಕು ಹಾಗೆ ಗ್ರೀನು ನೋಡಿ. ಈಗ ನವರಾತ್ರಿ ಇರೋದ್ರಿಂದ ನಿಮಗೆ ಯಾವುದೆಲ್ಲ ಬೇಕಂತೇಳಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನನ್ನ ಹತ್ರ ಸ್ಟಾಕ್ ಇರೋದು ಇಷ್ಟೇ ಇದೆ. ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ.
ಇಲ್ಲಿ ನಾನು ಹಾಗಲಕಾಯಿನ ತೊಗೊಂಡಿದ್ದೇನೆ. ಇದು ಹಾಗಲಕಾಯಿ ಬಂದು ಜವಾರಿ ಹಾಗಲಕಾಯಿ ಇದೆ. ಚಿಕ್ಕ ಚಿಕ್ಕದು ಬರುತ್ತೆ ನೋಡಿ, ತುಂಬ ಚಿಕ್ಕ ಚಿಕ್ಕದು, ತುಂಬಾನೇ ಕಹಿ ಇರುತ್ತೆ ಜವಾರಿ. ಹೈಬ್ರಿಡ್ ಆದರೆ ದೊಡ್ಡದು ಬರುತ್ತೆ, ಕಹಿ ಇರಲ್ಲ ಅದು ಅಷ್ಟೊಂದು. ಇದು ತುಂಬ ಕಹಿ ಇರುತ್ತೆ. ನಾನು ನಮ್ಮ ಮನೆ ಹತ್ರ ಬೆಳೆದಿರುವಂಥ ಹಾಗಲಕಾಯಿನೇ ತೊಗೊಂಡಿದ್ದೇನೆ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಪುಡಿ ಉಪ್ಪನ್ನು ಹಾಕಿ ಈ ಥರ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಎಲ್ಲಕ್ಕೂ ಉಪ್ಪು ಹತ್ತು ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಒಂದರಿಂದ ಒಂದೂವರೆ ಗ್ಲಾಸ್ನಷ್ಟು ನೀರನ್ನು ಸೇರಿಸ್ಕೋಬೇಕು. ನೋಡಿ ಇಲ್ಲಿ ಪೂರ್ತಿ ಹಾಗಲಕಾಯಿ ಎಲ್ಲ ನೀರೊಳಗಡೆನೆ ಇರಬೇಕು. ಇರೋ ಥರ ನೀರು ಅಷ್ಟು ಹಾಕ್ಕೊಳ್ಳಿ. ಜಾಸ್ತಿ ನೀವು ಕ್ವಾಲಿಟಿಯಲ್ಲಿ ಜಾಸ್ತಿ ಮಾಡಿದ್ರೆ ಜಾಸ್ತಿ ನೀರು ಹಾಕ್ಕೊಳ್ಳಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ನೀರಲ್ಲೇ ನೆನೆಲಿಕ್ಕೆ ಬಿಡ್ತೇನೆ. ಆ ನಂತರ ನೀರಿಂದ ಎಲ್ಲವನ್ನು ಬಸ್ಕೊಂಡು ಅದಕ್ಕೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಇದಕ್ಕೆ ಒಂದು ಕ ಟೀ ಸ್ಪೂನಷ್ಟು ಕುಟ್ಟಿ ಪುಡಿ ಮಾಡಿರುವಂಥ ಧನಿಯಾ ಬೀಜ, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ. ಇಲ್ಲಿ ಕಾರ್ನ್ಫ್ಲವರ್ ಹಿಟ್ಟು ಹಾಕಿದ್ದೀನಿ ಒಂದು ಟೇಬಲ್ ಸ್ಪೂನಷ್ಟು, ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕೊಂಡಿರೋದು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿದ್ದೀನಿ. ಇದಕ್ಕೆ ಕಹಿ ಇರೋ ಕಾರಣ ನೀವು ಲಿಂಬೆ ರಸನೂ ಕೂಡ ಹಾಕೋಬೇಕಾಗತ್ತೆ. ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ, ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದನ್ನ ನೋಡಿ, ನೀರು ಹಾಕೋಕ್ಕಿಂತ ಮುಂಚೆ ನಾ ಇದನ್ನ ಒಂದ್ಸತಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಜಾಸ್ತಿ ಹಿಟ್ಟನ್ನು ಬೆರೆಸ್ಲಿಕ್ಕೆ ಹೋಗಬೇಡಿ. ಹಾಗೆ ಈ ಥರ ಕೈಯಿಂದ ಮಿಶ್ರಣನ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಳ್ಳಿ, ಜಾಸ್ತಿ ನೀರು ಹಾಕಿ ಮಿದು ಮಾಡ್ಲಿಕ್ಕೆ ಹೋಗ್ಬೇಡಿ, ಗಟ್ಟಿಯಾಗಿ ಚೆನ್ನಾಗಿರಬೇಕು. ನೋಡಿ ಇಲ್ಲಿ
ಈ ಥರ ಕಲಸ್ಕೊಳ್ಳಿ ಒಂದ್ಸತಿ. ನೋಡಿ ಎಷ್ಟು ಚೆನ್ನಾಗಿ ನಾವು ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕಿರೋದ್ರಿಂದ ಕಲರು ಚೆನ್ನಾಗಿ ಬರ್ತದೆ, ಮಕ್ಕಳಿಗೆ ಖುಷಿ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ ಈ ತರ ಕಲಿಸಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಪರ್ಮನೆಂಟ್ ಆಗ್ಲಿಕ್ಕೆ ಬಿಡಬೇಕು. ಆ ನಂತರ ಇಲ್ಲಿ ನಾನು ಎಣ್ಣೆ ಕೂಡ ಕಾಯ್ಲಿಕ್ಕಿಟ್ಟಿದ್ದೆ ಆಲ್ರೆಡಿ. ಪರ್ಮನೆಂಟ್ ಆದ್ಮೇಲೆ ಒಂದೊಂದೇ ನಾವು ಏನು ಹಾಗಲಕಾಯಿ ಚಿಪ್ಸ್ ಅನ್ನ ಒಂದೊಂದೇ ಬಿಡಿ ಬಿಡಿಯಾಗಿ ಹಾಕಿ, ಒಟ್ಟಿಗೆ ಹಾಕಿದ್ರೆ ಅದೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಬಿಡಿ ಬಿಡಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬಿಡಿ ಬಿಡಿ ಹಾಕೊಳ್ಳಿ, ಅಂದ್ರೆ ಅವಾಗ ಬಿಡಿ ಬಿಡಿಯಾಗಿ ಬರುತ್ತೆ ನಮಗೆ. ನೋಡಿ ಈ ತರ ನಾನು ಒಂದೊಂದೇ ಹಾಕ್ತಾ ಇದ್ದೀನಿ ಕಾದ ಎಣ್ಣೆಯಲ್ಲಿ. ಫುಲ್ ಎಣ್ಣೆ ಕಾಯಿಸ್ಕೊಂಡು ಸ್ಲೋ ಮಾಡ್ಕೊಳ್ಳಿ. ಸ್ವಲ್ಪ ಲೇಟ್ ಆಗುತ್ತೆ, ಯಾಕೆ ಅಂತಂದ್ರೆ ತುಂಬಾ ಲೇಟ್ ಆಗುತ್ತೆ ಅದು ಬಿಡಿ ಬಿಡಿಯಾಗಿ ಹಾಕ್ಬೇಕಾದ್ರೆ. ಅದಕ್ಕಾಗಿ ನೋಡಿ ಈ ತರ ಹಾಕಿದೆ. ಈಗ ತಿರುಗಿಸಿ ಹಾಕೊಳ್ಳಿ. ತಿರುಗಿಸಿ ಹಾಕ್ಬೇಕು ಅಂತ ಅವಶ್ಯಕತೆನೇ ಇಲ್ಲ, ಅವು ತಿರುಗಿರ್ತವೆ ಸ್ನೇಹಿತರೆ ಯಾವಾಗಲೂ. ನೋಡಿ ಈ ತರ ಎಲ್ಲ ಗರಿ ಗರಿಯಾಗಿ ಕರ್ಕೋಬೇಕಾಗುತ್ತೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ, ಒಂದು ಚೂರು ಕಹಿ ಬರಲ್ಲ ನಿಮಗೆ. ಹಾಗಲಕಾಯಿ ನೀರಲ್ಲಿ ಏನಾದ್ರೂ ಇಡದೆ ಇದ್ರೆ ಕಹಿ ಬರುತ್ತೆ, ನೀರಲ್ಲಿಟ್ರೆ ಅಂತೂ ಕಹಿನೇ ಬರಲ್ಲ. ನಾನಿಲ್ಲಿ ಒಂದು ಟಿಶ್ಯೂ ಪೇಪರನ್ನು ಹರಡಿದ್ದೆ, ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೀನಿ, ಯಾಕಂದ್ರೆ ಎಣ್ಣೆ ಎಲ್ಲ ಹೀರ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ. ನೋಡಿ ಈ ತರ ಎಲ್ಲವನ್ನು ಈಗ ತಕೊಂಡ್ಬಿಡ್ತೇನೆ. ನೋಡಿ ಬಿಡಿ ಬಿಡಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ನಮ್ಮ ಮನೆಯಲ್ಲಿ ಅಂತೂ ಎಲ್ರಿಗೂ ತುಂಬಾನೇ ಇಷ್ಟ ಆಗಿದೆ. ನಿಮ್ಮ ಮನೆಯಲ್ಲಿ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೇನೆ ಸ್ನೇಹಿತರೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಈ ತರ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡಿ ಇಲ್ಲಿ ಮೆಣಸು ಕೂಡ ನಾನು ಅದರೊಟ್ಟಿಗೆ ಕರೆದಿದ್ದೆ ಸ್ನೇಹಿತರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಮೆಣಸು ಕರಿಯುವಾಗ ಮಿಡ್ಲಲ್ಲಿ ಸ್ವಲ್ಪ ಸಿಳ್ಳಿ ಕರೀರಿ, ಇಲ್ಲ ಪಟ್ ಪಟ್ ಅಂತೇಳಿ ಮುಖಕ್ಕೆ ಸಿಡಿಯುತ್ತೆ. ಹಾಗೆ ಸ್ವಲ್ಪ ಇದು ಕೂಡ ಕರೆದಿದೆ, ತುಂಬಾ ಚೆನ್ನಾಗಿದೆ, ಟ್ರೈ ಮಾಡಿ.